ಹರಿ ಓಂ ಶ್ರೀ ಮಾತ್ರೇ ನಮಃ. ಓಂ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿವನು ನಮಗೆ ಒಳಿತನ್ನು ಮಾಡುವ ಮುನ್ನ ಅವನು ನಮ್ಮನ್ನು ಪರೀಕ್ಷಿಸುತ್ತಾನೆ. ಅವರ ಪರೀಕ್ಷೆಯ ಅವಧಿಯಲ್ಲಿ ಜನರು ಸಮಸ್ಯೆಗಳನ್ನು, ದುಃಖಗಳನ್ನು ಎದುರಿಸುತ್ತಿದ್ದಾರೆ. ಶಿವನು ನಿಮ್ಮನ್ನು ಪರೀಕ್ಷಿಸುವಾಗ ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾರೆ? ಶಿವನು ಈ ಎಲ್ಲ ಸೂಚನೆಗಳನ್ನು ನೀಡಿದರೆ ಅವರು ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಅಂತ ಅರ್ಥ. ಯಾವುದು ಏನು ಅಂತ ನೋಡೋಣ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದಲ್ಲಿ ನಾವು ಪದೇ ಪದೇ ನೋವನ್ನು ಅನುಭವಿಸಿದಾಗ, ದುಃಖಕ್ಕೆ ಒಳಗಾದಾಗ ದೇವರಿಗೆ ಬೈದುಕೊಂಡಿರುವುದೇ ಯಾಕೆ ಅಂದ್ರೆ, ದೇವರಿಗೆ ನಮ್ಮ ಮೇಲೆ ಕರುಣೆ ಇಲ್ಲವೇ? ದೇವರು ಯಾಕೆ ಪದೇ ಪದೇ ನನಗೆ ಕಷ್ಟಗಳನ್ನು ನೀಡುತ್ತಿದ್ದಾನೆ ಎಂದು ಆತನನ್ನು ದೂರಿದ್ದೂ ಇದೆ. ನಮಗೆ ಸಮಸ್ಯೆಗಳು ಎದುರಾಗಲೆಲ್ಲ ನಾವು ದೇವರ ಮುಂದೆ ನಿಂತು ಸಮಸ್ಯೆಗಳನ್ನು ಪರಿಹರಿಸು ಎಂದು ಬೇಡಿಕೊಳ್ಳುತ್ತೇವೆ. ಕೆಲವೊಮ್ಮೆ ಆ ಸಮಸ್ಯೆಗಳು ನಿವಾರಣೆಯಾಗದೇ ಇದ್ದಾಗ ನಾವು ಆತನನ್ನು ದೂರುತ್ತೇವೆ. ಆದರೆ ಇವೆಲ್ಲವೂ ದೇವರ ನಮ್ಮನ್ನು ಪರೀಕ್ಷಿಸುವ ವಿಧಾನವಾಗಿದೆ. ಶಿವನು ಕೂಡ ನಮ್ಮನ್ನು ಪರೀಕ್ಷಿಸುತ್ತಾನೆ. ಶಿವನು ನಮ್ಮನ್ನು ಪರೀಕ್ಷಿಸುವಾಗ ಈ ಎಲ್ಲಾ ಸೂಚನೆಗಳನ್ನು ನೀಡುತ್ತಾನೆ. ಶಿವನ್ ಯಾಕೆ ಭಕ್ತರನ್ನು ಪರೀಕ್ಷೆ ಮಾಡುತ್ತಾನೆ ಅಂದ್ರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕೆಲವೊಮ್ಮೆ ದೇವರು ತನ್ನ ನಂಬಿದ ಭಕ್ತನನ್ನ ಬಲಶಾಲಿಯನ್ನಾಗಿ ಮಾಡುವುದಕ್ಕಾಗಿ ಸ್ವತಃ ಆತನೇ ಕೆಲವೊಂದು ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಾನೆ. ಶಿವನು ತಮ್ಮ ಭಕ್ತರು ಮಾಡಿದ ಕರ್ಮಗಳ ಆಧಾರದ ಮೇಲೆ ಅವರಿಗೆ ಪರೀಕ್ಷೆಯನ್ನು ಇಟ್ಟುಕೊಳ್ಳುತ್ತಾನೆ. ತನ್ನ ಭಕ್ತನಿಗೆ ನನ್ನ ಮೇಲೆ ಎಷ್ಟು ಭಕ್ತಿ ಪ್ರೀತಿ ಇದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ಶಿವನು ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತಾನೆ. ಇದ್ದಕ್ಕಿದ್ದಂತೆ ಇವುಗಳು ಎದುರಾಗುತ್ತೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಬಹಳಷ್ಟು ಸಮಸ್ಯೆಗಳಾಗಿರಬಹುದು, ತೊಂದರೆಗಳಾಗಿರಬಹುದು, ಸವಾಲುಗಳಾಗಿರಬಹುದು ಅಥವಾ ಅಸಾಮಾನ್ಯ ಘಟನೆಗಳಾಗಿರಬಹುದು ನಡೆಯುತ್ತಿದ್ದರೆ ಅದು ಶಿವನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂಬುದರ ಸಂಕೇತವಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ದೇವರನ್ನು ದೂರುವ ಬದಲು ತಾಳ್ಮೆಯನ್ನು ತಂದುಕೊಳ್ಳಬೇಕು. ಈ ಸಮಯದಲ್ಲಿ ನಾವು ಶಿವನನ್ನು ಪೂಜಿಸಬೇಕು.
ನಿರಂತರ ಸವಾಲುಗಳು ಎದುರಿಸುತ್ತಿದ್ದರೆ ಶಿವನು ನಿಮ್ಮ ದೇವರ ಬಗ್ಗಿನ ನಿಷ್ಠೆಯನ್ನು ಮತ್ತು ಭಕ್ತಿಯನ್ನು ಪರೀಕ್ಷಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಶಿವನು ನಿಮಗೆ ನಿರಂತರವಾಗಿ ಸವಾಲುಗಳನ್ನು ಮತ್ತು ತೊಂದರೆಗಳನ್ನು ಎದುರಿಸುವಂತೆ ಮಾಡುತ್ತಾನೆ. ನಿಮ್ಮ ಜೀವನದಲ್ಲೂ ಪದೇ ಪದೇ ಸವಾಲುಗಳು ಮತ್ತು ಸಮಸ್ಯೆಗಳು ಎದುರಾಗುತ್ತಿದ್ದರೆ ಅದು ಶಿವನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂದರ್ಥವಾಗಿದೆ. ಈ ಕಷ್ಟಗಳನ್ನು ನೀವು ಎದುರಿಸಿ ನಿಲ್ಲಬೇಕು. ನಿಮ್ಮ ಜೀವನದಲ್ಲಿ ಅಸಾಮಾನ್ಯ ಮತ್ತು ಅನಿವಾರ್ಯ ಅನಿರೀಕ್ಷಿತ ಘಟನೆಗಳು ಸಂಭವಿಸುತ್ತಿದ್ದರೆ ಇದು ಶಿವನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂಬುದರ ಸಂಕೇತವೂ ಆಗಿರಬಹುದು. ಶಿವನು ಈ ಕಷ್ಟಗಳನ್ನು ನೀಡುವ ಮೂಲಕ ನೀವು ಅವನನ್ನು ಎಷ್ಟು ಸ್ಮರಿಸುತ್ತೀರಿ, ಎಷ್ಟು ನಂಬುತ್ತೀರಿ ಎಂಬುದನ್ನು ಅವನು ಲೆಕ್ಕ ಹಾಕುತ್ತಾನೆ. ಕಷ್ಟದ ಸಮಯದಲ್ಲೂ ನೀವು ಅವರನ್ನು ನಂಬಿದರೆ ಅವರು ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ನಿಮ್ಮನ್ನು ಹರಸುತ್ತಾನೆ ಎಂಬುದಾಗಿದೆ. ಶಿವನು ನಿಮ್ಮನ್ನು ಪರೀಕ್ಷಿಸುತ್ತಿರುವ ಸಮಯದಲ್ಲಿ ನೀವು ಸಾಕಷ್ಟು ವೈಫಲ್ಯಗಳು ಎದುರಾಗುವಂತೆ ಮಾಡುತ್ತಾರೆ. ಇದು ನಿಮಗೆ ದೇವರು ನೀಡುವ ಕಲಿಕೆಯ ಸಮಯವಾಗಿದೆ. ದೇವರ ಈ ಪರೀಕ್ಷೆಯು ನಿಮ್ಮನ್ನು ಮತ್ತಷ್ಟು ಬಲಶಾಲಿಯನ್ನಾಗಿ ಮಾಡುತ್ತದೆ. ನೀವು ಯಾವುದೇ ಕೆಲಸದಲ್ಲಾಗಿರಬಹುದು, ಪರೀಕ್ಷೆಯಲ್ಲಾಗಿರಬಹುದು, ವೈಫಲ್ಯವನ್ನು ಎದುರಿಸುತ್ತಿದ್ದರೆ ಇದರರ್ಥ ಶಿವನು ನಿಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ ಎಂಬುದಾಗಿದೆ. ಶಿವನು ನಿಮಗೆ ಪರೀಕ್ಷೆಯ ಸಮಯದಲ್ಲಿ ಏನೆಲ್ಲ ಕಷ್ಟಗಳನ್ನು ನೀಡುತ್ತಾನೋ ಅದೆಲ್ಲದರ ಲಾಭವನ್ನು ನಿಮಗೆ ಮರಳಿ ನೀಡುತ್ತಾನೆ ಅಂತ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇದು ಸ್ನೇಹಿತರೆ ಈ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.